ಇನ್ನು ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡೋದಾದ್ರೆ ರಾಹುಲ್ ಗಾಂಧಿ ಅವರು ಕೂಡ ಅದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ.
ಹೌದು
ಸೊ ಈಗ ಒಂದ್ ಕಡೆ ರಾಜ್ಯದಲ್ಲಿ ಈ ಐದು ಗ್ಯಾರಂಟಿಗಳು ಒಂದ್ ರೀತಿ ಜನರಿಗೆ ಇಷ್ಟ ಆಯ್ತು ಕಾಂಗ್ರೆಸ್ ಬರೋದಕ್ಕೆ, ಅದು ಕೂಡ ಒಂದ್ ಕಾರಣ ಆಯ್ತು. ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು. ಸೊ ಅದು ನ್ಯಾಯ ಕಾರ್ಯಕ್ರಮ ಅಂತ.
ಹ್ಮ್
ಸೊ ನ್ಯಾಯ ಅಂದ್ರೆ ಜಸ್ಟಿಸ್.
ಹ್ಮ್
ನಾವು ನಮ್ಮ ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಹ್ಮ್
ಯುವಕರಿರ್ಲಿ, ಮಹಿಳೆಯರಿರ್ಲಿ, ರೈತರಿರ್ಲಿ, ಈ ಮೂರು ಮೇಜರ್ ಆಗಿ ಮಾಡ್ತಿರೋದು ನಾವು.
ಹ್ಮ್
ಇವಾಗ ಯುವಕರಿಗೆ ಏನಕ್ಕೆ ಮಾಡ್ಬೇಕು ನಾವು? ನಮ್ಮ ಯುವ ಶಕ್ತಿ ದೇಶದ ಶಕ್ತಿ. ಇವಾಗ ಎರಡು ಕೋಟಿ ವರ್ಷಕ್ಕೆ ಕೊಡ್ಸ್ಬೇಕಾದ ಕೆಲಸ ಹತ್ತು ವರ್ಷ ಆದ್ರೂ ಒಂದ್ ಕೋಟಿ ಎರಡು ಕೋಟಿ ಆಗಿಲ್ಲ.
ಹ್ಮ್
ಬಹಳಷ್ಟು ವೇಕೆನ್ಸಿಗಳಿದೆ. ನಾವು ಪ್ರತಿ ಒಂದು ವೇಕೆನ್ಸಿನೂ ಫಿಲ್ ಮಾಡ್ತೀವಿ.
ಹ್ಮ್
ನಮ್ಮ ರಾಜ್ಯ ಕೇಂದ್ರ ಸರ್ಕಾರದ ಪ್ರತಿ ಒಂದು ವೇಕೆನ್ಸಿ ಫಿಲ್ ಮಾಡಿ ಯುವಕರಿಗೆ ಕೆಲಸ ಮಾಡುವಂತ ಕೆಲಸ ಮಾಡ್ತೀವಿ.
ಓಕೆ
ಯುವಕರಿಗೆ ಇವಾಗ ಡೈರೆಕ್ಟ್ಲಿ ಪ್ರಪೋರ್ಷನ್ ಅಂತ ಹೇಳ್ಬೋದು ನೀವು. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆದಷ್ಟು ಕ್ರೈಮ್ ರೇಟು ಜಾಸ್ತಿ ಆಗುತ್ತೆ.
ಹ್ಮ್
Thirty five percent increase in crime rate against women from two thousand thirteen to twenty three. ಅದು ಡೈರೆಕ್ಟ್ ಆಗಿ ಪ್ರಪೋರ್ಷನ್ ಅದು ಕೌಂಟ್ ಆಗುತ್ತೆ.
ಓಕೆ
ಸೊ ಯುವಕರ ಕೈಲಿ ತಪ್ಪು ದಾರಿ ಹಿಡಿಬಾರ್ದು. ಅದಕ್ಕೆ ಅವ್ರಿಗೆ ಯುವ ನ್ಯಾಯ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ.
ಹ್ಮ್
ಯುವಕರಿಗೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಯಾರಿಗೆ ಕೆಲ್ಸಗಳಿರಲ್ವೋ, ಕೆಲಸ ಎಜುಕೇಶನ್ ಮಾಡಿ ಕೆಲ್ಸಗಳಿರಲ್ವೋ ಅವ್ರ ಖಾತೆಗೆ ಡೈರೆಕ್ಟ್ಲಿ ಒನ್ ಲ್ಯಾಕ್ ಬೆನಿಫಿಟ್ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಏನಕ್ಕೆ ತಪ್ಪು ದಾರಿ ಹಿಡಿಬಾರ್ದು, ಅವ್ರನ್ನ ಪ್ರೊಫೈಲಿಂಗ್ ಇನ್ಕ್ರೀಸ್ ಮಾಡ್ಕೊಬೋದು. ಅಡಿಷನಲ್ ಕೋಚಿಂಗ್ ಇರ್ಬೋದು, ಅಡಿಷನಲ್ ಕ್ಲಾಸಸ್ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಯಾಕಂದ್ರೆ ಯುವಕರಿಗೆ ಇವೆಲ್ಲ ಕೊಟ್ಟಷ್ಟು ಆಡೆಡ್ ಬೆನಿಫಿಟ್ ಆಗುತ್ತೆ ಅವ್ರಿಗೆ.
ಓಕೆ
ಸೊ ಅಂತ ಒಂದು ಕಾರ್ಯಕ್ರಮ. ಮತ್ತೆ ಪ್ರತಿಯೊಂದು ಕಾಲೇಜಲ್ಲೂ ರೂರಲ್ ಏರಿಯಾಸ್ ಅಲ್ಲಿ ನಾವು ಯುವಕರಿಗೆ ಫ್ರೀ ಇಂಟರ್ನೆಟ್.
ಹ್ಮ್
ಯಾಕಂದ್ರೆ ಇವಾಗ everything is on mobile phone.
ಹ್ಮ್
ಇವಾಗ ಟಿವಿ ನೋಡೋದು ಕಮ್ಮಿ ಆಗಿದೆ, ಇಲ್ಲ ಟಿವಿಗೆ ಇನ್ಫಾರ್ಮೇಶನ್ ಕಾಯೋದು ಕಮ್ಮಿ ಆಗಿದೆ. ಫೋನಲ್ಲೇ ಟಪ್ ಅಂತ ಬರುತ್ತೆ, ನೀವು ನೋಡ್ಕೊಂಡು ಮುಗಿಸ್ಕೊಂತೀರಾ.
ಹೌದು. ಹ್ಮ್ ಹ್ಮ್
ಹಂಗೆ ನಾಲೆಜುನು ನೀವು ಎಲ್ಲಿ ಒಂದು ಟ್ಯಾಬ್ ಹೊಡಿತೀರಿ, ಇಮಿಡಿಯೇಟ್ ಬೇಕಾಗಿರೋ ಇನ್ಫಾರ್ಮೇಶನ್ ನಿಮಗೆ ಬರುತ್ತೆ.
ಹ್ಮ್
ಅಂದ್ರೆ ರೂರಲ್ ಪಾಪ್ಯುಲೇಷನ್ಗೆ, ರೂರಲ್ ಯುವಕರಿಗೆ ಇದು ಸ್ವಲ್ಪ ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಎಲ್ಲಾ ಕಾಲೇಜ್ಗಳನ್ನು free internet facility for students, ಇವೆರಡು ಕಾರ್ಯಕ್ರಮ ನಾವು ಯುವಕರು ಕೊಟ್ಟಿದ್ದೀವಿ.
okay
ನೆಕ್ಸ್ಟ್ ಮಹಿಳೆಯರಿಗೆ ಮಹಿಳೆಯರಿಗೆ ನಾವು ಇವಾಗ ನಾವು ಹೇಳ್ದಂಗೆ ಆದಿ ಆಬಾದಿ ಪುರ ಹಕ್ ಅಂತೀವಿ.
ಹ್ಮ್
ಅಂದ್ರೆ fifty percent population, hundred percent rights. ನಾವು ಅದನ್ನ ನಮ್ಮ ಮಹಿಳೆಯರಿಗೆ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಕಟ್ಟುವುದು, ಬೆಳೆಸುವುದು ಅವರು. ಸೊ ಅದರಿಂದ ಇವಾಗ ರಾಜ್ಯ ಸರ್ಕಾರದಿಂದ ಎರಡ್ ಸಾವಿರ ತಿಂಗಳಿಗೆ ಬರುತ್ತೆ.
ಹ್ಮ್
ಆದ್ರೆ ಅದು ಇವಾಗ ಯಾವ್ದೋ ಒಂದು ರೀತಿಲಿ ಇಡೀ ದೇಶಾದ್ಯಂತ ಮಹಿಳೆಯರಿಗೆ ಅಡ್ವಾಂಟೇಜ್ ಆಗ್ಬೇಕದು.
ಹ್ಮ್ ಹ್ಮ್
ಅದರಿಂದ ನಾವು ಮಹಿಳೆಯರಿಗೆ ಎರಡ್ ಸಾವಿರ ಬಿಟ್ಟು ನಾವು ಕೇಂದ್ರ ಸರ್ಕಾರದಿಂದ ಎಂಟೂವರೆ ಸಾವಿರ ಅಂದ್ರೆ ವರ್ಷಕ್ಕೆ ಒಂದ್ ಲಕ್ಷ ಪ್ರತಿ ಮಹಿಳೆಯರು ಕೊಡ್ತೀವಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವಾಗ ನೀವು ಮೊನ್ನೆ ನೋಟಿಸ್ ಮಾಡಿರ್ತೀರಿ, ಒಬ್ಬ ಯುವಕರು ಅವ್ರ ತಂದೆನ ಕಳ್ಕೊಂಡಿರ್ತಾರೆ. ಕಳ್ಕೊಂಡ ಸಮಯದಲ್ಲಿ ಅವ್ರ ತಾಯಿಗೆ ಬರುವ ಎರಡ್ ಸಾವಿರ ರೂಪಾಯಿಂದ ಓದಿಸಿ ಆ ಮಗುನ ಸ್ಟೇಟ್ ಅಲ್ಲಿ ಫಸ್ಟ್ ರ್ಯಾಂಕ್ ತೆಗ್ದೆ ಹುಡುಗ.
ಹ್ಮ್
So this is not a narrative build.
ಇನ್ ಕೆಲವರು ಮಹಿಳೆಯರು ಹೇಳ್ತಾ ಇದ್ರು, ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತ ದುಡ್ಡಲ್ಲಿ ಫ್ರಿಡ್ಜ್ ತಗೊಂಡಿದೀವಿ, ಖುಷಿಯಾಗಿದೆ, ವಾಷಿಂಗ್ ಮಿಷಿನ್ ತಗೊಂಡಿದೀವಿ ಅಂತೆಲ್ಲ ಹೇಳ್ಕೊಳ್ತಿದ್ದಾರೆ.
ಬಹಳಷ್ಟು, ಹೌದು, ಬಹಳಷ್ಟು. ಯಾಕಂದ್ರೆ ಇವಾಗ ನೀವು ನಮ್ಮ ಆಕ್ಚುಲಿ ಬಹಳಷ್ಟು ಸ್ನೇಹಿತರು ಅಂಗಡಿಗಳೆಲ್ಲ ಇದೆ. ಅವ್ರು ಹೇಳ್ತಾರೆ, ಸರ್ ಇವಾಗ ಇನ್ನೂರು ರೂಪಾಯಿ ಕೊಟ್ರೆ ಒಂದು ಫ್ರಿಜ್ ಬರುತ್ತೆ ಅಂದ್ರೆ ಮಂತ್ಲಿ ಇ ಎಂ I ತರ ಮಾಡ್ಕೊಂಡು ಎಲ್ಲ ಕಡೆ sales twenty thirty percent up ಆಗಿದೆ.
ಹ್ಮ್ ಹ್ಮ್
ಸೊ ಅದು ಡೈರೆಕ್ಟ್ ನಮ್ ಸ್ಟೇಟ್ಗೆ ರೆವೆನ್ಯೂ ಬರುತ್ತೆ ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ದುಡ್ಡು ಕೈ ಜನದ ಕೈಲಿ ದುಡ್ಡು ಬಂದ್ರೆ ವಾಪಸ್ ಗೌರ್ಮೆಂಟ್ ಸರ್ಕಾರಕ್ಕೆ ಬರೋದವೆಲ್ಲ.
ಹ್ಮ್ ಹ್ಮ್
ಸೊ ಇದು it is a round system.
ಹ್ಮ್
ಜನರ ಹತ್ರ ದುಡ್ಡಿಲ್ಲ ಅಂದ್ರೆ ಅವ್ರಿಗೂ ಹೊಟ್ಟೆಗಿರಲ್ಲ, ಸರ್ಕಾರಕ್ಕೂ ಏನ್ ಬರಲ್ಲ. ಸೊ ಡೈರೆಕ್ಟ್ ಆಗಿ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡಿದಾಗ it will come back to the government. ಅದು ನಮ್ಮ Congress ಪಕ್ಷದ ಇದು is a world known theory.
ಎಕ್ಸಾಕ್ಟ್ಲಿ.
ಇದು ಜನರಿಗೆ ಕೊಡ್ಬೇಕು, ವಾಪಸ್ ಬರುತ್ತೆ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನೀವು ಟಾಪ್ ತ್ರೀ ಪರ್ಸೆಂಟ್ ಪಾಪ್ಯುಲೇಷನ್ಗೆ ಅವ್ರಿಗೆ ಇವಾಗ ಈ ಇನ್ಕಮ್ ಗ್ಯಾಪ್ ಏನಿದೆ ರಿಚ್ ವರ್ಸಸ್ ಪೋರ್, ಅದು ಮುಂಚೆ eighteen twenty percent thirty percent ಇತ್ತು, ಇವಾಗ ಏಯ್ಟಿ ಪರ್ಸೆಂಟ್ ಆಗಿದೆ.
ಹ್ಮ್ ಹ್ಮ್
Three percent the population holds ninety percent the wealth. ಆ ಗ್ಯಾಪ್ ಜಾಸ್ತಿ ಆಗಿದೆ ಇವಾಗ. ಇವಾಗ ಇದಕ್ಕೆ ಅವ್ರು ಖರ್ಚು ಮಾಡಲ್ಲ, ಅವ್ರು ಅಂತವ್ರು ಇರೋರು ಬೇರೆ ದೇಶಕ್ಕೂ ಖರ್ಚು ಮಾಡ್ತಾರೆ. ನಮ್ಮ ದೇಶಕ್ಕೆ ಎಂಪ್ಲಾಯ್ಮೆಂಟ್ ಪ್ರೊವೈಡ್ ಮಾಡಬೇಕು. ಅದಕ್ಕೆ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ನು ಎಲ್ಲ ಮಾರ್ಕೊಂಡು ಕ್ಲೋಸ್ ಮಾಡಿದ್ದಾರೆ.
ಹ್ಮ್ ಓಕೆ.
ಇನ್ವೆಸ್ಟ್ಮೆಂಟ್ಗಳು ಅಲ್ಲಿ ಬರಬೇಕು. ಅದು ಬಂದಾಗ್ಲೇ ನಮ್ಮ ಯುವಕರಿಗೆ, ನಮ್ಮ ಜನಸಂಖ್ಯೆಗೆ ಕೆಲಸಗಳು ಸಿಗುತ್ತೆ.